ನಾವು ಕಸ ತೆಗಿಯೋಕ್ಕೆ ಬಕೆಟ್ಗಳನ್ನ ವಿತರಣೆ ಮಾಡಿದ್ದೀವಿ. ಪ್ರತಿಭಾ ಪುರಸ್ಕಾರ ಅಂತೇಳಿ 5-5 ಸಾವಿರ ಸುಮಾರು ಒಂದು 35ರಿಂದ 40 ಜನ ವಿದ್ಯಾರ್ಥಿಗಳಿಗೆ ಹಂಚಿದ್ದೀವಿ. ಹಾಗೆ ಯಾರು 95% ಹೆಚ್ಚಿನ ರೀತಿಯಾಗಿ SC STಯಲ್ಲಿ ಮಾರ್ಕ್ಸ್ ತೊಗೊಂಡಿದ್ದಾರೆ, ಅವರಿಗೆ ಶೇಕಡ 25ರ ಇದರಲ್ಲಿ 3 ಲ್ಯಾಪ್ಟಾಪ್ಗಳನ್ನ ನೀಡಿದ್ದೀವಿ. ಅವರು ಇನ್ನೂ ಉನ್ನತ ಶಿಕ್ಷಣನ ಮಾಡಲಿ ಅಂತ ನಾವು ಅವ್ರನ್ನ ಕೇಳ್ಕೊಳ್ತೇವೆ.
ಸರ್, ಪಂಚಾಯತಿ ಅನುದಾನ ಸಿಗ್ತಾ ಇದೆ ಸರ್?
ಪಂಚಾಯತಿಗೆ ಅನುದಾನ ಬರ್ತಾ ಇದೆ, ಸಾಕಷ್ಟು ಇನ್ನೂ ಬರಬೇಕು. ಈಗ ಏನು ನಮಗೆ ಅಹವಾಲುಗಳು ಬಂದಿದ್ದಾವೆ, ಆ ಅಹವಾಲುಗಳು ಎಲ್ಲ ರೆವಿನ್ಯೂ ಲೇಔಟ್ಗಳಿಂದ ಬಂದಿರೋಂಥದ್ದು. ಆ ರೆವಿನ್ಯೂ ಲೇಔಟಿಂದ ನಮ್ಗೆ ಯಾವುದೇ ರೆವಿನ್ಯೂ ಬರ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಮಾನ್ಯ ಸಚಿವರು ಏನಾದರೂ ಖಾತೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ, ಆ ಖಾತೆ ಮಾಡಿದ್ರೆ ನಮಗೂ ಆ ರೆವಿನ್ಯೂ ಲೇಔಟ್ನಿಂದ ರೆವಿನ್ಯೂ ಬರುತ್ತೆ ಅಂತೇಳಿ ಬಂದ ನಂತರ ಆ ಲೇಔಟ್ಗಳು ಸಹ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಸರ್, ಇವಾಗ ಗ್ರೇಟರ್ ಬೆಂಗಳೂರು ನೋಟಿಫಿಕೇಶನ್ ಆಗಿದೆ ಸರ್. ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏರಿಯಾಸ್ ಏನಾದರೂ ಇದು ಬೆಂಗಳೂರು ಸೇರ್ತಾ ಇದೆ ಸರ್?
ನಮ್ಮ ಗಮನಕ್ಕೆ ಯಾವುದೂ ಬಂದಿಲ್ಲ. ನಮಗೆ ಆ ಕಡೆ ಈ ಕಡೆ ಹೇಳೋಂಥ ವಿಚಾರ ನಾವು ಕೇಳಿಸ್ಕೊಂಡಾಗ ನಮ್ಮ ಗ್ರಾಮ ಪಂಚಾಯತಿನೂ ಸರ್ವೆ ಮಾಡ್ತಾ ಇದ್ದಾರೆ ಅಂತೇಳಿ ಕೇಳ್ಪಟ್ಟಿದ್ದೀವಿ. ನಾವು ಬಂದರೂ ಒಳ್ಳೆಯದೇ, ಬರ್ದಿದ್ರೂ ಒಳ್ಳೆಯದೇ.
ಒಟ್ಟಾರೆ ಅನುದಾನಗಳು ಸಿಗಬೇಕಂತ ನಿಮ್ಮ ಆಸೆ ಇದೆ ಸರ್.
ಅನುದಾನಗಳು ಇನ್ನೂ ಹೆಚ್ಚಿನ ರೀತಿಯಾಗಿ ಬರಬೇಕು, ಇನ್ನು ಮುಂದಿನ ದಿನಗಳಲ್ಲಿ ಬರ್ತವೆ ಅಂತೇಳಿ ನಾವು ಭಾವಿಸಿದ್ದೀವಿ.
ಪಂಚಾಯತಿ ಸದಸ್ಯರ ಸಹಕಾರ ಸಿಗ್ತಾ ಇದೆ ಸರ್?
ತುಂಬ ಚೆನ್ನಾಗಿ ಸಿಗ್ತಾ ಇದೆ, ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಧ್ಯಕ್ಷರು ಎಂ ಕೃಷ್ಣಪ್ಪ ಅಂತ.